ಗ್ಯಾರಂಟಿ ಅಂತ ಬಂದಾಗ ಎಕ್ಸಾಜುರೇಟೆಡ್ ನಂಬರ್ಗಳು ಯಾವುದೂ ಇಲ್ಲ, ಎಲ್ಲ ಬಹಳ ಅಕ್ಯುರೇಟ್ ನಂಬರ್ಗಳಿದೆ. 1 ಲಕ್ಷ ಮಹಿಳೆಯರಿಗೆ ಒಂದ್ ವರ್ಷ ಕೊಡೋದು ಅಂತ, ಇನ್ನು ಯುವ ಗ್ಯಾರಂಟಿಗಳು 30 ಲಕ್ಷ ಯುವಕರಿಗೆ ಕೆಲಸ ಕೊಡೋದು ಅಂತ, ಎಲ್ಲೂ ಕೂಡ ಎಕ್ಸಾಜುರೇಟ್ ಮಾಡಿಲ್ಲ. 2 ಕೋಟಿ ಕೊಟ್ಬಿಡ್ತೀವಿ ಆಗೋಗ್ಬಿಡುತ್ತೆ ಅಂತ. ಯುವ ನ್ಯಾಯ 1 ಲಕ್ಷ ರೂಪಾಯಿ ಯುವಕರಿಗೆ 15 ಲಕ್ಷ ಕೊಡ್ತೀವಿ ಅಂತ ಮೋಸ ಮಾಡಿಲ್ಲ ಸ್ವಾಮಿ. ನಾವು ಕೊಟ್ಟಂತ ಭರವಸೆಗಳನ್ನ ಈಡೇರಿಸ್ತಾರೆ. ಮನ್ಸೂರ್ ಅಲಿ ಖಾನ್ ಯಾಕೆ ಬೇಕು ಅನ್ನೋದ್ರ ಜೊತೆಗೆ PC Mohan ಯಾಕೆ ಬೇಡ ಅನ್ನೋದ್ರ ಬಗ್ಗೆನೂ ಮಾತಾಡಬೇಕಾಗುತ್ತೆ. ಅವರು 3 ಸರಿ ಗೆದ್ದಿದ್ದಾರೆ. ನನ್ನನ್ನು ನೋಡಿ ಓಟ್ ಕೊಡಬೇಡಿ, ಮೋದಿ ಅವ್ರನ್ನ ನೋಡಿ ಓಟ್ ಕೊಡಿ ಅಂತಾರೆ. ಮೋದಿ ಅವರು ಬಂದು ಇಲ್ಲಿ ಆಡಳಿತ ನಡೆಸ್ತಾರಾ? ಮನ್ಸೂರ್ ಅಲಿ ಖಾನ್ ಅವರು ಯಾರ್ದೋ ಹೆಸರನ್ನ ಹೇಳ್ತಿಲ್ಲ, ನನ್ನ ಮುಖ ನೋಡಿ ನಾನ್ ನಿಮ್ ಪರವಾಗಿ ನಿಂತಿರ್ತೀನಿ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳ್ಬಿಟ್ಟು ಮತ ಕೇಳ್ತಾ ಇದ್ದಾರೆ. ಸೊ ಆದ್ರಿಂದಾಗಿ Mansoor Ali Khan is a very perfect candidate for Bengaluru Central. ಪ್ರತಿಯೊಬ್ಬರು ಏಪ್ರಿಲ್ 26ನೇ ತಾರೀಕು ಮತದಾನದ ದಿನ ಬೆಂಗಳೂರು ಸೆಂಟ್ರಲ್ ಸದ್ಯಕ್ಕೆ ನನ್ನ ಕಣ್ಣಿಗಂತೂ ಮನ್ಸೂರ್ ಅಲಿ ಖಾನ್ ಕಾಣಿಸ್ತಿದ್ದಾರೆ, ಸೂಕ್ತ ವ್ಯಕ್ತಿ. ದಯವಿಟ್ಟು ಅವ್ರಿಗೆ ಓಟ್ ಹಾಕಿ ಒಂದು ಬದಲಾವಣೆಗೆ ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ತೀನಿ.